ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನ ನೆಚ್ಚಿನ ಶಿಕ್ಷಕ ವೃಂದದವರೇ ಹಾಗೂ ನನ್ನ ಪುಟಾಣಿ ಮಕ್ಕಳೇ ಹಾಗೂ ಪೋಷಕ ವರ್ಗದವರೇ, ಈ ದಿನ ನಾವು 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ದೇಶಾದ್ಯಂತ ಬಹಳ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಇವತ್ತಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮನ್ನ ಸುಮಾರು ವರ್ಷಗಳ ತನಕ ಬ್ರಿಟಿಷರು ವ್ಯಾಪಾರಕ್ಕೆ ಅಂತ ಬಂದು ಇಲ್ಲಿ ನೆಲೆ ಊರ್ಬಿಟ್ಟು ನಮ್ಮ ಜನಗಳ ಮೇಲೆ ದಬ್ಬಾಳಿಕೆಯನ್ನ ನಡೆಸ್ತಾ ಇದ್ರು. ಇದರಿಂದ ಅನೇಕ ಬೇಸತ್ತಂತಹ ಅನೇಕ ಮಹಾನ್ ಗಣ್ಯ ವ್ಯಕ್ತಿಗಳು ಅವರನ್ನ ಹೇಗಾದ್ರೂ ಮಾಡಿ ಭಾರತದಿಂದ ಓಡಿಸ್ಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನ ಮಾಡಿಬಿಟ್ಟು ಅನೇಕ ಮಹಾನ್ ವ್ಯಕ್ತಿಗಳು ಬಹಳಷ್ಟು ಶ್ರಮಪಟ್ಟು, ಅದರಲ್ಲಿ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಬಾಲ ಗಂಗಾಧರ್ ತಿಲಕ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಭಗತ್ ಸಿಂಗ್, ಈ ರೀತಿ ಬಿಪಿನ್ ಚಂದ್ರಪಾಲ್, ತಾತ್ಯಾ ಟೋಪಿ, ಈ ರೀತಿ ಅನೇಕ ಮಹಾನ್ ವ್ಯಕ್ತಿಗಳು ತುಂಬಾನೇ ಶ್ರಮಪಟ್ಟು ನಮಗೆ 1947 ಆಗಸ್ಟ್ 15ರಂದು ಅವರಿಂದ, ಬ್ರಿಟಿಷರಿಂದ ನಮ್ಮನ್ನ ಮುಕ್ತಗೊಳಿಸಿ ಸ್ವತಂತ್ರಗೊಳಿಸಿದ್ರು.
Final stage of this wonderful dance.
ಇದರಲ್ಲಿ ಮಹಾತ್ಮ ಗಾಂಧೀಜಿಯವರು ಬಹಳಷ್ಟು ಶ್ರಮಪಟ್ಟು ಮಾಡು ಇಲ್ಲವೇ ಮಡಿ ಎನ್ನುವಂತಹ ಮಂತ್ರದ ಮೂಲಕ ಅವರನ್ನ ಭಾರತದಿಂದ ಓಡಿಸಿದ್ರು.
Dance ಆಯ್ತಾ?
1920ರಲ್ಲಿ ದಂಡಿ ಎನ್ನುವಂತಹ ಸ್ಥಳದಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ನಡೆಸಿ ಸುಮಾರು 21 ದಿನಗಳ ಕಾಲ ಉಪವಾಸವನ್ನ ಮಾಡಿದ್ರು. ಆಮೇಲೆ 1932ರಲ್ಲಿ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂದ್ರೆ ಚಲೇಜಾವ್ ಚಳವಳಿಯನ್ನ ನಡೆಸಿದ್ರು. ಬಹಳಷ್ಟು ಶ್ರಮ ಪಟ್ಬಿಟ್ಟು ಅನೇಕ ಸೆರೆಮನೆ ವಾಸವನ್ನು ಸಹಿತ ಅನುಭವಿಸಿದ್ರು. ಕೊನೆಗೆ ಬಿಟ್ಟು ಬಿಡದೆ ಶ್ರಮ ಪಟ್ಬಿಟ್ಟು ಅವರನ್ನ ಭಾರತದಿಂದ ಓಡಿಸ್ಬಿಟ್ಟು ನಮಗೆ ಸ್ವತಂತ್ರವನ್ನ ಗಳಿಸ್ಕೊಟ್ರು. ಅವ್ರು ಹಾಕಿಕೊಟ್ಟಂತ ಹಾದಿಯಲ್ಲಿ ನಾವೆಲ್ಲರೂ ನಡೆಯೋಣ ಅಂತ ಹೇಳ್ತಾ ಈ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you so much, ma'am.